ನಮಸ್ಕಾರ ಸ್ನೇಹಿತರೆ, ಈಶಾ ಫ್ಯಾಮಿಲಿ ವ್ಲಾಗ್ಗೆ ಸ್ವಾಗತ. ನಾನಿವತ್ತು ನಮ್ಮ ಟೆರೆಸಲ್ಲಿರುವಂಥ ಕೆಲವೊಂದಿಷ್ಟು ಗಿಡನ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಲಿಂಬೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ತುಂಬ ಇನ್ನೂ ದೊಡ್ಡ ಗಾತ್ರದಲ್ಲೂ ಬರುತ್ತೆ. ಎರಡು ಗಿಡ ಇದೆ, ಒಂದು ಸ್ವಲ್ಪ ಚಿಕ್ಕದಿದೆ, ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಲಿಂಬೆ ಹಣ್ಣನ್ನು ಬಿಡುತ್ತೆ. ರಸನೂ ತುಂಬ ಚೆನ್ನಾಗಿದೆ. ಹಾಗೆ ಇದ್ರ ಜೊತೆಗೆ ನಾವು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀವಿ. ಒಂದಿಷ್ಟು ಕೆಲವೊಂದಿಷ್ಟು ಮೆಣಸಿನ್ಕಾಯಿ ಬಂದಿದೆ. ಹಾಗೆ ನೋಡಿ ರೋಸ್ ಎಷ್ಟು ಚೆನ್ನಾಗಿದೆ ಆರೆಂಜಾಗಿ. ನೋಡಿ ಮೆಣಸಿನ್ಕಾಯಿ ಚಿಕ್ಕದು ಇದೆ, ಹಾಗೆ ದಪ್ಪ ಮೆಣಸಿನ್ಕಾಯಿ ಕೂಡ ಇದೆ. ಇದರಿಂದ ನಾವು ಮಿರ್ಚಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಮೆಣಸಿನ್ಕಾಯಿ ಬಜ್ಜಿ. ಇದಕ್ಕೆ ಏನೇನು ಬೇಕು, ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ಪೂನಷ್ಟು ಓಂಕಾಳನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಇಲ್ಲಿ ಕೆಂಪು ಉಪ್ಪನ್ನು ಬಳಸ್ತಾ ಇದ್ದೀನಿ. ಹಾಗೆ ಟೂ ಸ್ಪೂನಷ್ಟು ಕ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಸೋಡಾ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸತಿ ನೀರು ಜಾಸ್ತಿನೂ ಹಾಕಬಾರ್ದು, ಹಾಗೆ ಸ್ವಲ್ಪ ಗಟ್ಟಿಯಾಗಿ ಬರಬಾರ್ದು, ಇದು ತುಂಬ ನಾರ್ಮಲ್ ಆಗಿರಬೇಕು. ಆಮೇಲೆ ಗಟ್ಟಿ ಮಧ್ಯೆ ಗಟ್ಟಿ ಗಟ್ಟಿ ಹಿಟ್ಟು ಹಾಗೆ ಉಳ್ಕೋಬಾರ್ದಿದು, ನೀಟಾಗಿ ಸ್ಮೂತಾಗಿ ಮಾಡ್ಕೋಬೇಕು. ಹೀಗೆ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳಿ. ಬೇಗ ಬೇಗನೂ ಕಲಸ್ಬಾರ್ದಿದ್ರೆ ನಿಧಾನಕ್ಕೆ ಕಲಸ್ಕೋಬೇಕಾಗತ್ತೆ, ಅಂದರೆ ಸ್ಮೂತಾಗಿ ಬರುತ್ತೆ ಬಜ್ಜಿ. ನೋಡಿ ಈ ರೀತಿ ಆಗಬೇಕು, ತುಂಬ ಗಟ್ಟಿನೂ ಅಲ್ಲ, ತುಂಬ ನೀರೂ ಅಲ್ಲ, ಈ ರೀತಿ. ಹಾಗೆ ಒಂದು ಕಡಾಯಿನ ಇಟ್ಕೊಂಡು ಡೀಪ್ ಫ್ರೈಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿ ನಮ್ಮ ಗಿಡದಲ್ಲಿ ಬಿಟ್ಟಿರುವಂಥ ಮೆಣಸಿನ್ಕಾಯಿಂದ ಬಜ್ಜಿ ಮಾಡ್ತಾಯಿದ್ದೀವಿ. ಹೀಗೆ ಒಂದೊಂದನ್ನು ಹಿಟ್ಟಲ್ಲಿ ಅದ್ದಿ ಎಣ್ಣೆಗೆ ಬಿಟ್ಕೊತಾ ಇದ್ದೀನಿ. ತುಂಬ ನೀರಾಗಿಬಿಟ್ರೆ ಈ ಥರ ನೀಟಾಗಿ ಬರೋದಿಲ್ಲ ಬಜ್ಜಿ, ಅದಕ್ಕೆ ಮೀಡಿಯಮ್ ಆಗಿ ಹಿಟ್ಟನ್ನು ಕಲಸ್ಕೋಬೇಕು. ನೋಡಿ ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಮೇಲೆ ಸ್ವಲ್ಪ ಗೋಲ್ಡನ್ ಆದ ತಕ್ಷಣ, ಗೋಲ್ಡನ್ ಬ್ರೌನ್ ಆದ ತಕ್ಷಣ ತಿರುಗಿಸ್ಕೊತಾ ಇದ್ದೀನಿ. ಎರಡು ಸೈಡು ಒಂದೇ ಕಲರ್ ಇರಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ, ಒಳಗಡೆ ಹಸಿ ಇರಲ್ಲ. ಜೋರಾಗಿಟ್ಟು ಇದನ್ನು ಫ್ರೈ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿ ಇಟ್ಕೋಬೇಕು, ಇಲ್ಲಾಂದರೆ ಒಳಗಡೆ ಹಸಿ ಹಾಗೆ ಉಳಿದುಬಿಡುತ್ತೆ ಮಿರ್ಚಿಯಲ್ಲಿ. ಈಗ ನೋಡಿ ಇದೆಷ್ಟು ಚೆನ್ನಾಗಿ ಬಂದಿದೆ. ಈಗ ಒಂದೊಂದನ್ನು ತೆಗೆದುಕೊಳ್ಳೋಣ ಆಚೆಗೆ. ತುಂಬ ಜಾಸ್ತಿ ಕೆಂಪು ಆಗಬಾರ್ದಿದು, ಗೋಲ್ಡನ್ ಬ್ರೌನ್ ಆಗಿದ್ದರೆ ಸಾಕು. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಸ್ಮೂತಾಗಿ ಬರುತ್ತೆ. ಇದನ್ನು ನಾವು ಬನ್ ಮಿರ್ಚಿ ಜೊತೆಗೂ ತಿನ್ಬೋದು, ಹಾಗೇನೂ ತಿನ್ಬೋದು, ಚಟ್ನಿ ಮಾಡಿಕೊಂಡು ತಿನ್ಬೋದು. ಟೀ ಜೊತೆಗೆ ಮಳೆ ಬರ್ತಿರುವಾಗ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಗರಿ ಗರಿಯಾಗಿ ಬಂದಿದೆ. ನೀವು ಒಂದ್ಸತಿ ಟ್ರೈ ಮಾಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.